ತಗೊಂಡವ್ರು ಇದ್ದಾರೆ. ವೈಟ್ ಬೋರ್ಡ್ ATM ಅಂತೀವಿ, ಅಲ್ಲಿ ಸೆಕ್ಯೂರಿಟಿ ಅವರು ಇರಲ್ಲ, ಅದಕ್ಕೆ ಸೆಕ್ಯೂರಿಟಿ ಕೂಡ ಇರಲ್ಲ. ದಯವಿಟ್ಟು ಅಂಥ ಕಡೆ ಹೋಗ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸಿ. Next slide. ಇದು ವಿದೇಶಕ್ಕೆ ನೀವೇನಾದ್ರು ಹೋದರೆ ಸಾಮಾನ್ಯವಾಗಿ ಆಗ್ತಾ ಇರೋ ಅಪರಾಧ. ನಕಲಿ ಕೀಬೋರ್ಡನ್ನು ATM keyboard ಮೇಲೆ ಕೂಡಿಸಿರ್ತಾರೆ. ನೀವೇನೇ ಟೈಪ್ ಮಾಡಿದ್ರು ಕೂಡ ನಕಲಿ ಕೀಬೋರ್ಡಲ್ಲಿ ರೆಕಾರ್ಡ್ ಆಗುತ್ತೆ. ನೀವು ಮತ್ತೊಂದು ATM ಹೋಗ್ತೀರಾ, ಆ ಪಿನ್ ನಂಬರ್ ಅವರು ಅದನ್ನು ದುರುಪಯೋಗ ಮಾಡ್ಕೊತಾರೆ. ಸೊ ನೀವೆಲ್ಲ ಥಾಯ್ಲ್ಯಾಂಡು, ಶ್ರೀಲಂಕಾ ಎಲ್ಲ ಕಡೆ ಹೋಗ್ತೀರಲ್ಲ, ಅಲ್ಲಿ ATMಗಳು ಬಳಸಬೇಕಾದಾಗ ಸ್ವಲ್ಪ ಎಚ್ಚರಿಕೆ ವಹಿಸಿ. Next slide. Fake card. ನಿಮ್ಮ ಕಾರ್ಡ್ ಬದಲಾವಣೆ ಆಗಿದೆ, ನಿಮ್ಮ ಅಕೌಂಟ್ ಬ್ಲಾಕ್ ಆಗಿದೆ, KYC ಆಗಿಲ್ಲ, ಅಥವಾ ನೀವು ತುಂಬ ದಿವಸದಿಂದ ಕಾರ್ಡ್ ಬಳಸಿಲ್ಲ, ಹೊಸ ಕಾರ್ಡ್ ಕೊಡ್ತೇವೆ, ಸಾಲ ಕೊಡ್ತೇವೆ. ಈ ಸಾಲ ಕೊಡ್ತೇವೆ ಅನ್ನೋದು ದೊಡ್ಡ ಸ್ಕ್ಯಾಮ್ ಆಗಿದೆ.
ಹೇಗೆ ಕೊಡ್ತಾರೆ ಅಂತ ಮುಂದಿನ ಸ್ಲೈಡ್ ಅಲ್ಲಿ ನೋಡೋಣ. Next slide please. ಇವರು ಕೇಳುವಂತ ಮಾಹಿತಿನಲ್ಲಿ ಒಂದು ಕಾರ್ಡ್ ನಂಬರ್ ಕೇಳ್ತಾರೆ, ಎರಡನೇದು ಎಕ್ಸ್ಪೈರಿ ಡೇಟ್ ಕೇಳ್ತಾರೆ, ಮೂರನೇದು CVV number ಅಂತೀವಿ, ನಿಮ್ಮ ಕಾರ್ಡಿನ ಹಿಂದೆ ಇರುವಂತ ಮೂರು ಅಂಕಿಗಳು. ಈ ಮೂರನ್ನು ಯಾರು ಕೇಳಿದ್ರೆ ಅದು ಫೇಕ್ ಕಾಲ್ ಅಂತಾನೆ ಅರ್ಥ ಮಾಡಿ. ಯಾವುದೇ ಬ್ಯಾಂಕಿನವರು ನಿಮಗೆ ಫೋನ್ ಮಾಡಿ ಈ ಮೂರನ್ನು ಕೇಳಲ್ಲ. ಬ್ಯಾಂಕಿನ ಕಾಲ್ ಸೆಂಟರ್ ಅಂತ ಹೇಳ್ಬೋದು, ಮತ್ತೊಂದು ಅಂತ ಹೇಳ್ಬೋದು, ಆದ್ರೆ ಈ ಮೂರು ವಿಷಯ ಕೇಳಿದ್ರೆ ಅದು ಫೇಕ್ ಕಾಲ್ ಅಂತಾನೆ ಅರ್ಥ ಮಾಡ್ಬೋದು. ಎಷ್ಟೋ ಜನ ಹೇಳ್ತಾರೆ ಕನ್ನಡದಲ್ಲಿ ಮಾತಾಡ್ಬಿಟ್ರೆ ಸೈಬರ್ ಅಪರಾಧಿಗಳಿಗೆ ಮಾತಾಡಕ್ ಬರಲ್ಲ. ದುರಂತ ಅಂದ್ರೆ ಕನ್ನಡಿಗರನ್ನೂ ಬಳಸ್ಕೊಂಡು ಇವರು ಸೈಬರ್ ಅಪರಾಧ ಮಾಡ್ತಾ ಇದ್ದಾರೆ. ಸೊ ನೀವು ಕನ್ನಡದಲ್ಲಿ ಮಾತಾಡಿದ್ರು ಅವ್ರಿಗೆ ಅರ್ಥ ಆಗುತ್ತೆ. ಸೊ ಕನ್ನಡದಲ್ಲಿ ಮಾತಾಡೋದ್ರಿಂದ ನೀವೇನು ಬರೋಕ್ಕಾಗಲ್ಲ. ಈ ವಿಷಯಗಳ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿ. Next slide. ಈ ನಂಬರ್ಗಳನ್ನ, ಹೆಸರುಗಳನ್ನ ಮತ್ತೊಂದ್ಸಲಿ ತೋರಿಸ್ತಾ ಇದ್ದೇನೆ. ಎಕ್ಸ್ಪೈರಿ ಡೇಟ್, ನಿಮ್ಮ ಹೆಸರು ಮತ್ತೆ ಪಿನ್ ನಂಬರ್ ಅಥವಾ CVV number, ಇದು ಯಾವುದನ್ನು ಕೂಡ ಯಾರಿಗೂ ಕೊಡಕ್ಕೆ ಹೋಗ್ಬೇಡಿ. Next slide. ಇದು ಸರ್ಕಾರದ ಹೆಸರಿನಲ್ಲಿ ಸೈಬರ್ ಅಪರಾಧ ಮಾಡ್ತಿದ್ದಾರೆ. ಸರ್ಕಾರದಲ್ಲಿ ಒಂದು ಸ್ಕೀಮ್ ಇದೆ, ವಿದ್ಯಾರ್ಥಿಗಳಿಗೆ ಉಚಿತವಾದ ಲ್ಯಾಪ್ಟಾಪ್ ಕೊಡ್ತೀವಿ. ಆ ಸ್ಕೀಮನ್ನ ದುರ್ಬಳಕೆ ಮಾಡ್ಕೊಂಡು ಈ ಅಪರಾಧ ಮಾಡ್ತಿದ್ದಾರೆ. ನಿಮಗೆ ಲ್ಯಾಪ್ಟಾಪ್ ಬೇಕಾದರೆ ಇನ್ನು ಮುಂದೆ ದಿನದಲ್ಲಿ ಅಥವಾ 10 ಗಂಟೆಯಲ್ಲಿ ನೀವು ಈ ಲಿಂಕನ್ನು ಉಪಯೋಗಿಸಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ವಾಟ್ಸಪ್ ಮೆಸೇಜ್ ಕಳಿಸ್ತಾ ಇದ್ದಾರೆ. ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳು ಇದೇ ರೀತಿ ದುರುಪಯೋಗ ಆಗೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಇಂಥ ಇದು WhatsApp message, Instagram message, SMS ಏನೇ ಬಂದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಒಂದ್ಸಲಿ ಕೇಳಿ ನಂತರ ಅದನ್ನು ಉಪಯೋಗಿಸಿ. ಸರ್ಕಾರದ್ದು ಅಂದ ತಕ್ಷಣ ಅದನ್ನು ಮಾಡಕ್ ಹೋಗ್ಬೇಡಿ, ತುಂಬಾ ಜನ ಮೋಸ ಹೋಗ್ತಾ ಇದ್ದಾರೆ. Next slide. ಈ ರೀತಿಯಾಗಿ ಜಾಹೀರಾತುಗಳು, ಆನ್ಲೈನ್ ಜಾಹೀರಾತುಗಳು ತುಂಬಾ ಬರ್ತಾ ಇದೆ. ನಿಮ್ಗೆ ಸಾಲ ಸಿಕ್ಕತ್ತೆ, ಅಥವಾ ನಿಮ್ಗೆ ಯಾವುದೋ ಸ್ಕೀಮ್ನಲ್ಲಿ ನಿಮ್ಗೆ ಅನುದಾನ ಸಿಕ್ಕತ್ತೆ, ಉಚಿತವಾದ ಮನೆ ಸಿಕ್ಕತ್ತೆ, ಈ ರೀತಿ ಜಾಹೀರಾತುಗಳನ್ನೆಲ್ಲ ಮಾಡಿ ಆನ್ಲೈನಲ್ಲಿ ಹಾಕಿ ಮೋಸ ಮಾಡ್ತಿದ್ದಾರೆ. ದಯವಿಟ್ಟು ಇದರ ಬಗ್ಗೆ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ. Next slide. ಇದು ಪ್ರಾಯಶಃ ಇಲ್ಲಿರೋರೆಲ್ಲರೂ ವಾಟ್ಸಪ್ ಬಳಸ್ತೀರಾ ಅನ್ಕೊಳ್ತೇನೆ.
ವಾಟ್ಸಪ್ಪಲ್ಲಿ ಬೆಳಗ್ಗೆ ಶುಭಾಶಯಗಳು ಬರುತ್ತೆ ನಿಮಗೆ, ಫೋಟೋಗಳು ಅಥವಾ ಏನೋ ಒಂದು ಪಾಸಿಟಿವ್ ಮೆಸೇಜ್ ಬರುತ್ತೆ ಅಥವಾ ಯಾವುದೋ ಒಂದು ವಿಷಯ ಬರುತ್ತೆ, ಆದರೆ ಒಂದು ಪಾಸಿಟಿವ್ ಆಗಿರುತ್ತೆ. ಈ ಫೋಟೋಗಳ ಹಿಂದೆ ಏನಿರುತ್ತೆ ಅಂತ ತೋರಿಸಿದ್ರು. ಇಲ್ಲಿ ಎರಡು ಫೋಟೋಗಳಿದೆ. ಇದು ವಾಟ್ಸಪ್ನಲ್ಲಿ ಬಂದಿರೋದೆ, ಬಟ್ ಎರಡೂ ಒಂದೇ ಅಲ್ಲ. ಏನು ವ್ಯತ್ಯಾಸ ಇರ್ಬೋದು? ಬೆಕ್ಕು ಚೆನ್ನಾಗೇ ಇದೆ ಅಲ್ವಾ? ಬೇರೆಯವ್ರ ಜೊತೆ ಹಂಚ್ಕೋಬೇಕು ಅನ್ನೋಷ್ಟು ಚೆನ್ನಾಗಿದೆ. ಎರಡೂ ಒಂದೇ ಥರ ಕಾಣುತ್ತೆ, ಅದು ಎರಡೂ ಒಂದೇ ಅಲ್ಲ. ಒಂದು ಬೆಕ್ಕಿನ ಹಿಂದೆ ಏನಿದೆ ಅಂತ ತೋರಿಸ್ತೇನೆ. ನೆಕ್ಸ್ಟ್ ಈ ಸಾಫ್ಟ್ವೇರ್ ಹಾಕಿರ್ತಾರೆ. ಆ ಸಾಫ್ಟ್ವೇರ್ ಏನ್ ಮಾಡುತ್ತೆ? ನಿಮ್ಮ ಫೋನ್ನಲ್ಲಿ ಬಂದು ಕೂತ್ಕೊಳ್ಳುತ್ತೆ, ಏನೂ ಮಾಡಲ್ಲ, ಅದ್ರ ಪಾಡಿಗೆ ಕೂತಿರುತ್ತೆ. ನೀವು ಫೋನ್ನಲ್ಲಿ ಯಾರ ಜೊತೆ ಮಾತಾಡ್ತೀರಲ್ಲ ಅದನ್ನ ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ನಿಮಗೆ ಬರೋ OTPಗಳನ್ನೆಲ್ಲ ಡೈವರ್ಟ್ ಮಾಡುತ್ತೆ. ನೀವು ಯಾವುದೇ ಇಂಟರ್ನೆಟ್, ಇಮೇಲ್ ಆ್ಯಪ್ ಬಳಸಿದಾಗ ನಿಮ್ಮ ಪಾಸ್ವರ್ಡನ್ನು ಕಾಪಿ ಮಾಡ್ಕೊಳ್ಳುತ್ತೆ. ಫೋನ್ ನಿಮ್ಮ ಕೈಲೇ ಇರುತ್ತೆ, ಆದರೆ ಫೋನ್ ಕೇಳೋರು ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವ ಸೈಬರ್ ಅಪರಾಧಿಗಳಾಗಿರ್ತಾರೆ. OTP ನಿಮ್ಮದೇ ಆಗಿರುತ್ತೆ, ಆದರೆ ನಿಮ್ಮ ಫೋನಿಗೆ ಬರಲ್ಲ, ಯಾವುದೋ ಸೈಬರ್ ಅಪರಾಧಿಗೆ ಹೋಗುತ್ತೆ. ಆ್ಯಪ್ ನೀವೇ ಬಳಸ್ತೀರಾ, ಆದರೆ ನಿಮಗೆ ಗೊತ್ತಿಲ್ಲ ಹಾಗೆ ನಿಮ್ಮ ಬ್ಯಾಂಕ್ ಅಕೌಂಟಿಂದ ದುಡ್ಡು ಮಾಯವಾಗುತ್ತೆ. SMS ಯಾರಿಗೋ ಕಳಿಸಿರ್ತೀರ, ಆ ಎಲ್ಲ ಮಾಹಿತಿ ಇನ್ನೊಬ್ಬರು ಕೇಳ್ತಾರೆ. ಕದ್ದಾಲಿಕೆ, ಫೋನ್ ಕದ್ದಾಲಿಕೆ ಅಂದಾಗ ಈ ರೀತಿಯಾಗಿ ಕದ್ದಾಲಿಕೆ ಆಗ್ತದೆ. ಅದರಿಂದ ಏನು ಮಾಡಬೇಕು? ನಿಮಗೆ ವಾಟ್ಸಪ್ಪಲ್ಲಿ ಫಾರ್ವರ್ಡೆಡ್ ಅಂತ ಬರುತ್ತೆ, ಮಲ್ಟಿಪಲ್ ಟೈಮ್ಸ್ ಫಾರ್ವರ್ಡೆಡ್, ಅನೇಕ ಬಾರಿ ಇದನ್ನು ಫಾರ್ವರ್ಡ್ ಮಾಡಲಾಗಿದೆ ಅಂತ ಮೆಸೇಜ್ಗಳು, ಅಂತ ಫೋಟೋಗಳು, ಅಂತ ಆಡಿಯೋ, ಅಂತ ವಿಡಿಯೋ ದಯವಿಟ್ಟು ಡೌನ್ಲೋಡ್ ಮಾಡ್ಕೋಬೇಡಿ. ನೀವು ನೋಡಬೇಡಿ, ಬೇರೆಯವ್ರಿಗೂ ಫಾರ್ವರ್ಡ್ ಮಾಡಬೇಡಿ. ಆ ಸಣ್ಣ ಬದಲಾವಣೆಯನ್ನು ಮಾಡ್ಕೊಳ್ಳಿ, ಎಷ್ಟೋ ಜನಕ್ಕೆ ಸಮಸ್ಯೆ ಆಗೋದು ತಪ್ಪು. Next slide. ಮಕ್ಕಳ ಮೇಲೆ ದೌರ್ಜನ್ಯ ನಡೆಯುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನೇ ಫೋನ್ ಕೊಡಲ್ಲ, ಇಂಟರ್ನೆಟ್ ಕೊಡಲ್ಲ ಅಂತ ಮಕ್ಕಳು ಮಾಡಿದ್ರು ಕೂಡ ಒಂದಲ್ಲ ಒಂದು ರೀತಿಯಾಗಿ ವಿದ್ಯಾರ್ಥಿಗಳ ಮೇಲೆ, ಅದು ವಿಶೇಷವಾಗಿ ಶಾಲಾ ವಿದ್ಯಾರ್ಥಿಗಳ ಮೇಲೆ ದೊಡ್ಡ ಪ್ರಮಾಣದ ಸೈಬರ್ ಅಪರಾಧಗಳು ನಡೀತಾ ಇದೆ. ಪ್ರತಿ ವರ್ಷ ಇಡೀ ಜಗತ್ತಿನಲ್ಲಿ 6 ಲಕ್ಷ ಜನ ವಿದ್ಯಾರ್ಥಿಗಳ ಮೇಲೆ ಸೈಬರ್ ಅಪರಾಧ ನಡೀತದೆ. 6 ಲಕ್ಷ. ಅದರಲ್ಲಿ ನಮ್ಮ ಮಕ್ಕಳು ಸೇರ್ಕೋಬಾರ್ದು ಅನ್ನೋದಾದರೆ ದಯವಿಟ್ಟು ಈ ಸುರಕ್ಷತೆ ಬಗ್ಗೆ ಯೋಚನೆ ಮಾಡಿ. Next slide.
ಮಕ್ಕಳ ವರ್ತನೆಯಲ್ಲಿ ಏನಾದ್ರು ನಿಮಗೆ ವ್ಯತ್ಯಾಸ ಕಂಡು ಬಂದರೆ, ಮೊದಲು ಚೆನ್ನಾಗಿ ಮಾತಾಡ್ತಿದ್ದಂಥ ಮಕ್ಕಳು ಇದ್ದಕ್ಕಿದ್ದಾಗೆ ಮೌನವಾದರೆ, ಯಾವಾಗಲೂ ಆನ್ಲೈನಲ್ಲಿ ಇರ್ತೀನಿ, ಯಾವಾಗಲೂ ಮೊಬೈಲ್ನಲ್ಲಿ ಇರ್ತೀನಿ, ಫ್ರೆಂಡ್ಸ್ ಬೇಡ, ಆಟ ಬೇಡ, ಊಟ ಬೇಡ ಅಂತ ಬದಲಾವಣೆ ಬಂದರೆ, ಅವರ ವರ್ತನೆಯಲ್ಲಿ ಬದಲಾವಣೆ ಆದರೆ ಅವರು ಯಾವುದೋ ಸೈಬರ್ ಅಪರಾಧ ಜಾಲಕ್ಕೆ ಸಿಕ್ಕಿದ್ದಾರೆ ಅಂತಲೇ ಅರ್ಥ. ಎರಡನೇದಾಗಿ, ಅವರು ಏನನ್ನೋ ನಿಮ್ಮನ್ನ ಮುಚ್ಚಿಡ್ತಾ ಇದ್ದಾರೆ, ತೀವ್ರ ಒತ್ತಡದಲ್ಲಿದ್ದಾರೆ, ಆದರೆ ಏನಾಗ್ತಿದೆ ಅಂತ ಹೇಳ್ತಿಲ್ಲ ಅಥವಾ ಹೇಳ್ಕೊಳಕ್ಕಾಗ್ತಿಲ್ಲ. ಇಂಥ ಯಾವುದೇ ಸಮಸ್ಯೆ ಬಂದಾಗ ಅವರನ್ನು ಬೈಯೋದು ಮಾಡೋದ್ರಿಂದ ನೀವು ತಿದ್ದಕ್ಕಾಗಲ್ಲ. ಇದನ್ನ ಸಂಬಂಧಪಟ್ಟ ಸೈಬರ್ ಪೊಲೀಸರು ಮತ್ತೆ ಏನು ಸೈಕಾಲಜಿ ಇರುವಂಥ ವೈದ್ಯರು ಏನಿದ್ದಾರೆ ಅವರ ಒಂದು ನೆರವಿನಿಂದ ಮಕ್ಕಳಿಗೆ ಸಹಾಯ ಮಾಡಿ ಅವರನ್ನು ಬೈದು ಹೊಡೆದು ಮಾಡೋದ್ರಿಂದ ಯಾವ ಸಮಸ್ಯೆನೂ ಬಗೆಹರಿಯಲ್ಲ. ಸೈಬರ್ ಅಪರಾಧಗಳ ಬಗ್ಗೆ ತನಿಖೆ ಮಾಡಿ ನಿಮ್ಮ ಮಕ್ಕಳಿಗೆ ಒಂದು ನ್ಯಾಯ ಕೊಡಿಸುವಂಥ ಜನ ಕೂಡ ಇದ್ದಾರೆ, ಅವರು ಕೂಡ ನೀವು ಸಂಪರ್ಕ ಮಾಡ್ಬೋದು. Next slide. Instant loan ಅಂತ, ಇದರಿಂದ ತುಂಬ ಜನ ಮೋಸ ಹೋಗ್ತಾ ಇದ್ದಾರೆ. ಇದು ಚೈನಾ ದೇಶದ ಅಪರಾಧಿಗಳು ಮಾಡ್ತಾ ಇರೋದು. ನಿಮಗೆ 10,000 ರೂಪಾಯಿವರೆಗೂ ಲೋನ್ ಕೊಡ್ತೀವಿ, ಯಾವುದೇ ಡಾಕ್ಯುಮೆಂಟ್ ಬೇಡ, ನಮ್ಮ ಆ್ಯಪ್ ಹಾಕೊಳ್ಳಿ ಅಂತ. ಅವರ ಆ್ಯಪ್ ನೀವು ಹಾಕೊಂಡು ರಿಜಿಸ್ಟರ್ ಮಾಡ್ಕೊಂಡ ನಂತರ ನೀವು 1,000 ರೂಪಾಯಿ ತಗೊಂಡ್ರು ಕೂಡ ಅವ್ರು ಮೊದಲೇ ಏನು ಹೇಳಿರ್ತಾರೆ, ನೀವು ಬರೀ 0.3% ಬಡ್ಡಿ ಕಟ್ಟಬೇಕು ಅಂತ. ನೆನ್ಪಿಡಿ, 0.3% ಅಷ್ಟೇ ನಾವು ಬಡ್ಡಿ ತಗೊಳ್ಳೋದು. ಆಮೇಲೆ ಹೇಳ್ತಾರೆ ಪ್ರತಿದಿನ 0.3% ನಾವು ಬಡ್ಡಿ ತಗೊಳ್ಳೋದು.
ಸರ್ ಬನ್ನಿ ಸರ್. ಹಲೋ, ಬನ್ನಿ.
ಆ ಬಡ್ಡಿ, ಅದರ ಮೇಲಿನ ಬಡ್ಡಿ, ಅದರ ಮೇಲಿನ ಬಡ್ಡಿ ಅಂತ ಎಷ್ಟೋ ಜನ 10,000 ರೂಪಾಯಿ ತಗೊಂಡು ಕೊನೆಗೆ 2 ಲಕ್ಷ 3 ಲಕ್ಷ ರೂಪಾಯಿಗಳನ್ನ ಅದನ್ನ ದಂಡ ಕಟ್ಟಿ ಇದರಿಂದ ಹೊರಗಡೆ ಬರೋಕ್ಕಾಗದೆ ಎಷ್ಟೋ ಜನ ಆತ್ಮಹತ್ಯೆ ಕೂಡ ಮಾಡ್ಕೊಂಡಿದ್ದಾರೆ.
ಡಿಸ್ಟರ್ಬ್ ಮಾಡ್ತಿದಾರಲ್ಲ. ಹಲೋ. ಹಲೋ, ಬನ್ನಿ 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 ಮೇಡಮ್, ಬನ್ನಿ ಬನ್ನಿ. ಡಿಸ್ಟರ್ಬ್ ಮಾಡ್ತಿದ್ದೀನಿ.
ಈ ಆ್ಯಪ್ಗಳು ಯಾವುದೇ ಬ್ಯಾಂಕ್ಗಳು ಕೊಡ್ತಾ ಇಲ್ಲ. ಈ ರೀತಿ ಲೋನ್ಗಳನ್ನು ಕೊಡಬೇಕು ಅಂತ RBI ಆಗಲಿ, ಸರ್ಕಾರ ಆಗಲಿ, ಯಾವುದೇ ಬ್ಯಾಂಕ್ನವ್ರು ಕೂಡ ಯಾವುದೇ ಸ್ಕೀಮ್ ಅನೌನ್ಸ್ ಮಾಡಿಲ್ಲ. ತುಂಬ ಜನ ವಿದ್ಯಾರ್ಥಿಗಳು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ದಯವಿಟ್ಟು ಅವರಲ್ಲಿ ಈ ಜಾಗೃತಿಯನ್ನು ಮೂಡಿಸಿ. ಲೋನ್ ಆ್ಯಪ್ 99% ಚೈನಾದಿಂದ ಬರ್ತಾ ಇದೆ. ಅದನ್ನು ತಡೆಗಟ್ಟಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಿದ್ದೀವಿ. ಇದೆಲ್ಲದರ ನಡುವೆ ನಿಮ್ಮಲ್ಲಿ ಜಾಗೃತಿ ಹೆಚ್ಚಾಗಬೇಕು.
ಹಾಂ sir.
Next slide.
ಅಡುತ್ತೆ.
ಈ ಲೋನ್ ನಿಮ್ಗೆ ಸಿಕ್ಕಿದೆ ಅಂತ ಬ್ಯಾಂಕಿನ ನಕಲಿ ಲೆಟರ್ ಹೆಡ್ಗಳಲ್ಲಿ ತೋರಿಸ್ಬೇಕು. ಈ ಬ್ಯಾಂಕಿನ ಲೋನ್ ನಿಮ್ಗೆ ಸಿಕ್ಕಿದೆ ಅಂತ. ಆ ಬ್ಯಾಂಕ್ನವ್ರು ಕೊಟ್ಟೇ ಇಲ್ಲ ಅದು. ಆ್ಯಪ್ ಮುಖಾಂತರ ಬರೋ ಲೋನು, ಈ ಲೆಟರ್ಗಳು, ಇದ್ಯಾವುದು ದಯವಿಟ್ಟು ನಂಬಲೇಬೇಡಿ. ಬ್ಯಾಂಕ್ಗೆ ಹೋಗಿ ವಿಚಾರಿಸಿ. 99% ಇಂಥ ಯಾವುದೇ ಲೋನ್ ಅವ್ರು ಕೊಟ್ಟೇ ಇರಲ್ಲ. ನೆಕ್ಸ್ಟ್, ಕೆಲಸ ಕೊಡ್ತೀವಿ ಅಂತ. ಈ ಕೆಲಸ ಕೊಡ್ತೀವಿ ಅಂತ ಬಂದಿದ್ರಲ್ಲಿ ಆನ್ಲೈನ್ ಇಂಟರ್ವ್ಯೂ ಮಾಡ್ತೀವಿ ಅಂತ ಕೆಲವರು ಶುರು ಮಾಡ್ತಾರೆ. ಕನ್ಸಲ್ಟೆಂಟ್ಗಳು ಅಂತ ಹೇಳ್ಕೊಂತಾರೆ. ಅವ್ರ ಆಫೀಸನ್ನ ಅಡ್ರೆಸ್ ಕೊಡಲ್ಲ, ಆದರೆ ವಾಟ್ಸಪ್ ನಂಬರ್ ಮಾತ್ರ ಕೊಡ್ತಾರೆ. ನಾವು ಇಂಥ ಸಂಸ್ಥೆ ಪರವಾಗಿ ಆನ್ಲೈನ್ ಇಂಟರ್ವ್ಯೂ ಮಾಡ್ತೀವಿ. ಆನ್ಲೈನ್ ಇಂಟರ್ವ್ಯೂನಲ್ಲಿ ಏನೋ ಒಂದು ನಡೆಯುತ್ತೆ, ಅದಾದ್ಮೇಲೆ ನೀವು ಸೆಲೆಕ್ಟ್ ಆಗಿದ್ದೀರಾ, ಆದರೆ ಡಿಪಾಸಿಟ್ ಮಾಡಬೇಕು, ಆಮೇಲೆ ಕೆಲಸ ಸಿಕ್ಕುತ್ತೆ. ಆ ದುಡ್ಡು ಕಟ್ಟಿ ಕೆಲಸ ಕೊಡ್ತೀವಿ ಅಂತ ಶುರುವಾಗುತ್ತಲ್ಲ, ಅದು 99% ಮೋಸನೇ. ನೆಕ್ಸ್ಟ್ ಸ್ಲೈಡ್ ತೋರಿಸಿ. ಈ ಹೆಸರಾಂತ ಕಂಪ್ನಿಗಳಲ್ಲಿ, ಸರ್ಕಾರದಲ್ಲಿ ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ, ಇತ್ತೀಚೆಗಷ್ಟೇ ಕರ್ನಾಟಕದ ಸಂಸದರ ಲೆಟರ್ ಕೂಡ ಬಳಸ್ಕೊಂಡು ನೀವು ಕೆಲಸ ಮಾಡ್ಕೊಡ್ತೀವಿ ಅನ್ನೋ ಮಟ್ಟಕ್ಕೆ ಸೈಬರ್ ಅಪರಾಧಿಗಳು ಹೋಗಿದ್ದಾರೆ. ಅದರಿಂದ ಯಾರೋ ಹೇಳ್ತಾರೆ ಏನಕ್ಕೋ ದುಡ್ಡು ಕೊಟ್ಟರೆ ಆಗುತ್ತೆ ಅಂತ ದಯವಿಟ್ಟು ಮೋಸ ಹೋಗಬೇಡಿ. ಇದು ಮತ್ತೊಂದು, ದಯವಿಟ್ಟು ವಿದ್ಯಾರ್ಥಿಗಳು ಯಾರು ಬ್ಯಾಂಕ್ ಅಕೌಂಟ್ ಇಟ್ಕೊಂಡಿದ್ದೀರಾ, ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ನಿಮಗೆ ಕಮಿಷನ್ ಕೊಡ್ತೀವಿ, ನಾವು ಯಾರಿಗೂ ದುಡ್ಡು ಕಳಿಸ್ಬೇಕು, ಅವ್ರಿಗೆ ಬ್ಯಾಂಕ್ ಅಕೌಂಟ್ ಇಲ್ಲ, ನಿಮ್ಮ ಅಕೌಂಟ್ ದುಡ್ಡು ಹಾಕ್ತೀವಿ, ನೀವು ATM ಅಲ್ಲಿ ಡ್ರಾ ಮಾಡಿ ಅವ್ರಿಗೆ ದುಡ್ಡು ಕೊಡಿ, ಇಷ್ಟು ಮಾಡಿದ್ದಕ್ಕೆ ನಿಮ್ಗೆ ಕಮಿಷನ್ ಕೊಡ್ತೀವಿ ಅಂತ ಶುರುವಾಗುತ್ತೆ. ಅದು ಸಾವಿರಾರು ರೂಪಾಯಿ ಕಮಿಷನ್ ಕೊಡ್ತಾರೆ, ಕೆಲವರು ಲಕ್ಷಾಂತರ ರೂಪಾಯಿ ಕಮಿಷನ್ ಮಾಡ್ಕೊಂಡಿದ್ದಾರೆ. ಆದರೆ ಆ ದುಡ್ಡು ಅನಧಿಕೃತವಾಗಿ ನಮ್ಮ ದೇಶಕ್ಕೆ ಬರ್ತಾ ಇರೋ ದುಡ್ಡು ಭಯೋತ್ಪಾದನೆಗೆ ಬಳಕೆ ಆಗ್ತಾ ಇದೆ, ಡ್ರಗ್ ಮಾಫಿಯಾಗೆ ಬಳಕೆ ಆಗ್ತಾ ಇದೆ. ಆದ್ರಿಂದ ನಿಮ್ಮ ಅಕೌಂಟಿಗೆ ಯಾರೋ ದುಡ್ಡು ಹಾಕ್ತೀವಿ, ನಿಮ್ಮ ಕಮಿಷನ್ ಕೊಡ್ತೀವಿ ಅಂದ್ರೆ ದಯವಿಟ್ಟು ಅದಕ್ಕೆ ಒಪ್ಕೋಬೇಡಿ. ತನಿಖೆ ನಡೆದಾಗ ನೀವು ಕೂಡ ಇದರಿಂದ ಹೊರಗಡೆ ಬರೋಕ್ಕಾಗಲ್ಲ. ನಿಮ್ಮ ಅಕೌಂಟನ್ನು ಬ್ಯಾಂಕ್ನವರು ಸೀಸ್ ಮಾಡ್ತಾರೆ. ಅದರಿಂದ ಈ ಕಮಿಷನ್ ಆಸೆಗೋಸ್ಕರ ಯಾರು ಕೂಡ ದಯವಿಟ್ಟು ಮೋಸ ಹೋಗ್ಬೇಡಿ. ನೆಕ್ಸ್ಟ್ ಸ್ಲೈಡ್.
ನಾನು ಆಗಲೇ ಹೇಳಿದೆ, ದೀಪಗಳನ್ನು ಬಳಸ್ಕೊಂಡು ಆಮೇಲೆ ವಿಡಿಯೋ ಮಾಡ್ಕೊತಾರೆ ಹಾಗೆ ಅಂತ.
விஷாலும் அவனும் கூப்பிட்டு சார் ஃபோன் பேசி ஒரு
ಈ ಲಾಡ್ಜ್ ರೂಮ್ಗಳಲ್ಲಿ, ರೆಸಾರ್ಟ್ಗಳಲ್ಲಿ ಅಥವಾ ನೀವು ಮಾಲ್ಗಳಲ್ಲಿ ಏನೋ ಚೇಂಜಿಂಗ್ ರೂಮ್ ಅಂತ ಇದೆಯಲ್ಲ, ಅಲ್ಲಿ ಕೂಡ ಇಂಥ ದೀಪಗಳನ್ನು ಅಳವಡಿಸಿರುವ ಸಾಧ್ಯತೆ ಇರುತ್ತೆ.
உனக்கு சொல்லுங்க தலைவர்.
ದಯವಿಟ್ಟು ಒಂದ್ಸಲಿ ಅದ್ರ ಬಗ್ಗೆ ತನಿಖೆ ಮಾಡಿ ನಂತರ ಅದನ್ನು ಬಳಸಿ.
ஒரு 3 மணி வரைக்கும் டைம் கொடுங்க.
ನೆಕ್ಸ್ಟ್ ಸ್ಲೈಡ್.
அவர் கோர்ட்டில் இருக்கு.
ಇದು ಕೆಲವು ಲಾಡ್ಜ್ಗಳಲ್ಲಿ ಪತ್ತೆ ಆಗಿದೆ. ಟೇಬಲ್ ಅಲ್ಲಿ ಆ ಕ್ಲಾಕ್ ಅಂತ ಇಟ್ಟಿರ್ತಾರೆ, ಎಲೆಕ್ಟ್ರಾನಿಕ್ ಕ್ಲಾಕ್, ಅದರಲ್ಲೂ ಕೂಡ ವಿಡಿಯೋ ಫಿಕ್ಸ್ ಮಾಡ್ತಾ ಇದ್ದಾರೆ, ಕ್ಯಾಮ್ರಾ ಫಿಕ್ಸ್ ಮಾಡ್ತಾ ಇದ್ದಾರೆ.
ஆமாம் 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 அதாவது ஆசிரியர்
ಸೊ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ.
அபிவிருத்தி, ஸ்லீப்பர் அபிவிருத்தின்னு சொல்லிட்டு ஊருக்கு
ನೆಕ್ಸ್ಟ್ ಸ್ಲೈಡ್. ನೀವೇನು ಬಟ್ಟೆ ಹಾಕ್ತಿರಲ್ಲ ಹ್ಯಾಂಗರ್, ವಿಶೇಷವಾಗಿ ಬಾತ್ರೂಮಲ್ಲಿ ಆ ಹ್ಯಾಂಗರಲ್ಲೇ ವಿಡಿಯೋ ಫಿಕ್ಸ್ ಮಾಡಿರ್ತಾರೆ.
ஸ்லீப்பருக்கு கேட்குறேன். நான் கோல்டு ரெடியாக இருக்குன்னு சொன்னாங்க. கோர்ட்டில் ஒரு 3 மணி வரைக்கும் டைம், 3 மணிக்கு அப்புறம்
ವಾಶ್ ಬೇಸಿನ್ ಕೆಳಗಡೆ ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾರೆ. ಅದರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಿ. Next slide. CC camera ಎಲ್ಲ ಕಡೆ ಹಾಕೊಳ್ತಾ ಇದ್ದೀವಿ. ಪ್ರಾಯಶಃ ಇಲ್ಲಿರುವ ಶಿಕ್ಷಣ ಸಂಸ್ಥೆಯಲ್ಲೂ ಇರುತ್ತೆ, ಸರ್ಕಾರಿ ಕಚೇರಿಗಳು ಇರುತ್ತೆ. ಆದರೆ ಆ ಕ್ಯಾಮರಾಗಳ ಸುರಕ್ಷತೆ ಬಗ್ಗೆ ಯಾರು ಗಮನ, ಕಡಿಮೆ ಬೆಲೆಗೆ ಸಿಕ್ಕರೆ ಸಾಕು ಅಂತ ಹಾಕೊಳ್ತಿದೀವಿ ಹೊರತಾಗಿ ಆ ಸುರಕ್ಷತೆ ಇರೋ ಕ್ಯಾಮ್ರಾನ ದಯವಿಟ್ಟು ಹಾಕು. ಇಲ್ಲದೆ ಹೋದ್ರೆ ಅದೇ ಕ್ಯಾಮ್ರಾ ಬಳಸ್ಕೊಂಡು ನಿಮ್ಮ ಮನೆಯಲ್ಲಿ ಏನ್ ನಡೀತಿದೆ ಅಂತ ಕೂಡ ಅವರು ರೆಕಾರ್ಡ್ ಮಾಡಿಕೊಂಡು ಬಳಸ್ಕೊಳ್ತಾ ಇದ್ದಾರೆ. Next slide. ಅಪರಾಧ ಆಗೋಗ್ಬಿಟ್ಟಿದೆ, ಏನ್ ಮಾಡೋದು? ಪೊಲೀಸ್ ಸ್ಟೇಷನ್ ಹೋಗ್ಬೇಕಾದ್ರೆ ಯಾವ ಪೊಲೀಸ್ ಸ್ಟೇಷನ್ ಗೊತ್ತಿಲ್ಲ, ಯಾರಿಗೆ ದೂರು ಕೊಡೋದು? ಇದು 1930, ದಯವಿಟ್ಟು ಈ ನಂಬರನ್ನ ಸೇವ್ ಮಾಡ್ಕೊಳ್ಳಿ. ಇದು ಈ ಭಾರತದಲ್ಲಿದ್ದಾಗ ಮಾತ್ರ ಅಲ್ಲ, ನೀವು ವಿದೇಶದಲ್ಲಿದ್ದಾಗ ಕೂಡ ಮೋಸ ಹೋದ್ರೆ ಈ 1930ಗೆ ಕರೆ ಮಾಡಿ ನೀವು ದೂರು ಕೊಡ್ಬೋದು. 24 ಅವರ್ ಕಾಲ್ ಸೆಂಟರ್ ಇರುತ್ತೆ, ಕನ್ನಡದಲ್ಲಿ ಕೂಡ ಅದರಲ್ಲಿ ಮಾತಾಡೋರು ಸಿಗ್ತಾರೆ ನಿಮಗೆ. ದಯವಿಟ್ಟು ನೀವು ಹಣ ಕಳ್ಕೊಂಡ್ರೆ, ವಿಶೇಷವಾಗಿ ಮಹಿಳೆಯರಿಗೆ, ಯಾರು ಸಾಮಾಜಿಕ ಜಾಲತಾಣದಲ್ಲಿ ಟ್ರಾಲ್ ಮಾಡಿದ್ರೆ, ಬೆದರಿಕೆ ಹಾಕಿದ್ರೆ, ನಿಂದಿಸಿದ್ರೆ, ನಿಮ್ಮ ಫೋಟೋಗಳನ್ನೇನಾದ್ರು ಮಾರ್ಕ್ ಮಾಡಿ ದುರ್ಬಳಕೆ ಮಾಡಿಕೊಂಡ್ರೆ, ಬ್ಲ್ಯಾಕ್ ಮೇಲ್ ಮಾಡಿದ್ರೆ 1930 ಅದಕ್ಕೆ ಫೋನ್ ಮಾಡಿ ದೂರು ಕೊಡಿ. ಅವ್ರು ನಿಮ್ಗೆ SMS ಕಳಿಸ್ತಾರೆ. ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಯಾವ ಇನ್ಸ್ಪೆಕ್ಟರ್ಗೆ ನಿಮ್ಮ ಕಂಪ್ಲೇಂಟ್ ಹೋಗಿದೆ, ಅವರ ಹೆಸರು, ಅವರ ಫೋನ್ ನಂಬರ್ ಕೂಡ ನಿಮಗೆ ಕೊಡ್ತಾರೆ. ಆ ಫೋನ್ ನಂಬರಿಂದ ಆ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರೆ ಮಾತ್ರ ನಿಮ್ಮ ದೂರಿನ ಬಗ್ಗೆ ಮಾತಾಡಿ.
ಈ ಮೊದಲು ತೋರಿಸ್ದೆ, ಈ ಫೋನ್ ಕಳೆದವ್ರು ಏನು ಮಾಡಬೇಕು, ನಕಲಿ ಸಿಮ್ ಕಾರ್ಡ್ ತೊಗೊಂಡ್ರೆ ಏನು ಮಾಡಬೇಕು, ಅದೆಲ್ಲ ನೋಡಿ ಕೂಡ ಈ ರೀತಿ ಅಪರಾಧಗಳಾದರೆ ಅಥವಾ ಡಿಜಿಟಲ್ ಅರೆಸ್ಟ್ ಅಂತ ಯಾರು ಹೆದರಿಸಿದ್ರೆ ಅದು ಕೂಡ ಈ 1930ಗೆ ಫೋನ್, ದಯವಿಟ್ಟು ಫೋನ್ ಮಾಡಿ. ಮತ್ತು ಇಷ್ಟು ವಿಷಯ ಸಂಕ್ಷಿಪ್ತವಾಗಿ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಮಾತಾಡ್ಬೋದು ಇದ್ರ ಬಗ್ಗೆ. ಪ್ರಾಯಶಃ ಈ ಒಂದು ಸಂಸ್ಥೆ ನಾನು ಬಂದಾಗ ನೋಡ್ತಾ ಇದ್ದೆ, ಪ್ರತಿಯೊಂದು ಜಿಲ್ಲೆನಲ್ಲೂ ಅದರ ಅಧ್ಯಕ್ಷರಿದ್ದಾರೆ.